ನನ್ನೆಲ್ಲ ಸ್ವಾಭಿಮಾನಿ ಕನ್ನಡಿಗರಿಗೆ ಶರಣು ಶರಣಾರ್ಥಿ. ನಾನು ನಿಮ್ಮ ಗೆಳೆಯ ಕನ್ನಡಿಗ ಸಂತೋಷ್. ಈ ವಿಡಿಯೋ ಮಾಡ್ತಿರೋ ಮೂಲ ಉದ್ದೇಶ ಏನಪ್ಪಾ ಅಂದರೆ, ಕಳೆದ ಮೂರ್ನಾಲ್ಕು ದಿನದಿಂದ ವ್ಯಾಪಕವಾಗಿ ಚರ್ಚೆ ಆಗ್ತಾ ಇರೋ ವಿಚಾರ ಯಾವುದು ಅಂದರೆ ಕನ್ನಡತಿ ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ. ಹದಿಮೂರು ವರ್ಷದ ನಂತರ ಈ ವಿಚಾರ ಇಷ್ಟು ದೊಡ್ಡದಾಗಿ ಚರ್ಚೆ ಆಗ್ತಿದೆ ಅಂದರೆ ಅದ್ರ ಹಿಂದೆ ಇರೋ ಕಾರಣ ಸಮೀರ್ ಅನ್ನುವಂಥ ಯುವಕ. ಈ ಮುಂಚೆ ಸಾಕಷ್ಟು ಜನ ಈ ವಿಚಾರದ ಬಗ್ಗೆ ಧ್ವನಿ ಎತ್ತಿದ್ದಾರೆ, ಅವರೆಲ್ಲರಿಗೂ ಅಭಿನಂದನೆ ಹೇಳ್ತೀನಿ. ಹಾಗೆ ವಿಶೇಷವಾಗಿ ಸಮೀರ್ಗೆ ಅಭಿನಂದನೆ ಹೇಳ್ತೀನಿ. ಯಾಕೆ ಅಂದರೆ ಈ ಹದಿಮೂರು ವರ್ಷದ ನಂತರ ಇಷ್ಟು ದೊಡ್ಡ ಮಟ್ಟಿಗೆ ಒಂದು ಸದ್ದಾಗಬೇಕು, ಸುದ್ದಿ ಆಗಬೇಕು ಅಂದರೆ ಇದಕ್ಕೆ ಪ್ರಮುಖ ಕಾರಣರಲ್ಲಿ ಸಮೀರ್ ಕೂಡ ಒಬ್ಬರು. ಅವರ ವಿಡಿಯೋ ಬರೋಬ್ಬರಿ ಒಂದು ಕೋಟಿಗೂ ಅಧಿಕ ವೀಕ್ಷಣೆಗಳನ್ನ ಪಡೆದು ಅಧಿಕ ಜನರ ಮನಸ್ಸಿಗೆ ತಲುಪಿದೆ. ಈ ವಿಚಾರ ಪಾರದರ್ಶಕವಾಗಿ ವಿಚಾರಣೆ ಆಗಬೇಕು. ಕಾರಣ ಏನಪ್ಪಾ ಅಂದರೆ, ಧರ್ಮಸ್ಥಳ ಅನ್ನುವಂಥ ಒಂದು ಶ್ರೀ ಕ್ಷೇತ್ರ, ಪುಣ್ಯಕ್ಷೇತ್ರದಲ್ಲಿ ಇಷ್ಟೆಲ್ಲ ಅನಾಚಾರಗಳು ನಡೆದಿದ್ರು ಇನ್ನೂ ಬೆಳಕಿಗೆ ಬಂದಿಲ್ಲ, ಈ ತನಿಖೆಗಳಿಗೆ ಸರಿಯಾದ ತನಿಖೆ ನಡೆದಿಲ್ಲ ಈ ವಿಚಾರದಲ್ಲಿ, ಪ್ರಕರಣಗಳಲ್ಲಿ ಅಂದರೆ ನಿಜಕ್ಕೂ ನಾವೆಲ್ಲರೂ ತಲೆ ತಗ್ಗಿಸ್ಬೇಕಾದಂಥ ವಿಚಾರ. ಯಾಕೆಂದರೆ ಇಡೀ ನಾಡಿಗೆ ಧರ್ಮ ಹೇಳುವಂಥ ಧರ್ಮಸ್ಥಳ, ಆ ಪುಣ್ಯಕ್ಷೇತ್ರದಲ್ಲಿ ಮಂಜುನಾಥ ಸ್ವಾಮಿಯಂತಹ ಮಹಾನ್ ದೇವ, ಆ ದೇವನ ಆ ತಪ್ಪಲಿನಲ್ಲಿ ಈ ರೀತಿಯಾದಂತಹ ಆ ಕೃತ್ಯಗಳು ನಡೆದಿದೆ ಅಂದರೆ ನಾವೆಲ್ಲ ನಿಜವಾಗ್ಲೂ ತಲೆ ತಗ್ಗಿಸ್ಬೇಕು. ಹಾಗೆ ಈ ವಿಚಾರದ ಬಗ್ಗೆ ಸಮೀರ್ ಧ್ವನಿ ಎತ್ತಿದಾರಲ್ಲ, ಅದನ್ನ ನಾವೆಲ್ಲ ಪ್ರಶಂಸೆ ಮಾಡಬೇಕೇ ಹೊರತು ಆ ವ್ಯಕ್ತಿಯನ್ನ ಟೀಕೆ ಮಾಡಬಾರ್ದು. ಇವತ್ತೊಬ್ಬ ವ್ಯಕ್ತಿ ಒಂದು ಚಾನಲ್ನಲ್ಲಿ ಕೂತ್ಕೊಂಡು ಆತ ಧರ್ಮಸ್ಥಳದ ವಿರುದ್ಧವಾಗಿ ಮಾತಾಡ್ದ, ಮಂಜುನಾಥ ಸ್ವಾಮಿ ವಿರುದ್ಧವಾಗಿ ಮಾತಾಡ್ದ ಅಂತ ಇಲ್ದಿರೋ ವಿಚಾರಗಳನ್ನ ಹೇಳ್ತಾ ವಿಚಾರದ ಹಾದಿ ತಪ್ಪಿಸ್ತಾ ಇದ್ದಾರೆ. ಇದು ನಿಜವಾಗ್ಲೂ ತುಂಬಾ ದೊಡ್ಡ ತಪ್ಪು. ನಾನು ಆ ವ್ಯಕ್ತಿಗೆ ನೇರವಾಗಿ ಹೇಳ್ತಾ ಇದ್ದೀನಿ, ನಿಮ್ಗೆ ಧ್ವನಿ ಎತ್ತೋ ತಾಕತ್ತಿದ್ರೆ ಧ್ವನಿ ಎತ್ತಿ, ಇಲ್ಲ ತೆಪ್ಪು ಕೂತ್ಕೊಳ್ಳಿ. ಅದನ್ನ ಬಿಟ್ಟು ಧ್ವನಿ ಎತ್ತೋರ್ನ ಕುಗ್ಗಿಸುವಂತ ಕೆಲಸ ಮಾಡೋದಕ್ಕೆ ಹೋಗ್ಬೇಡಿ. ಹಾಗೆ ಇನ್ನೊಂದಷ್ಟು ಜನ ಬ ಇದಕ್ಕೂ ಧರ್ಮದ ಬಣ್ಣವನ್ನ ಕಟ್ಟಿ, ಅಥವಾ ಒಬ್ಬ ಮುಸಲ್ಮಾನ ಅವನು ಹಿಂದೂಗಳನ್ನ ಹೊಡೆಯೋ ರೀತಿಯಲ್ಲಿ ಕೆಲಸ ಮಾಡ್ತಿದ್ದಾನೆ ಅಂತಿದ್ದೀರಲ್ಲ ಸ್ವಾಮಿ, ಸರಿ, ನೀವೆಲ್ಲ ಹಿಂದೂಗಳು ಏನ್ ಮಾಡ್ತಾ ಇದ್ದೀರಾ? ಯಾಕೆ ಇನ್ನು ಸೌಜನ್ಯಗೆ ಹದಿಮೂರು ವರ್ಷ ಆದ್ರೂ ನ್ಯಾಯ ಸಿಕ್ಕಿಲ್ಲ? ಯಾಕೆ ಧರ್ಮಸ್ಥಳದ ಅಷ್ಟು ಪ್ರಕರಣಗಳಲ್ಲಿ ನ್ಯಾಯ ಸಿಕ್ಕಿಲ್ಲ? ಯಾಕೆ ಅವರೆಲ್ಲ ಹಿಂದೂಗಳಲ್ವಾ? ಸತ್ತಂತ ಸೌಜನ್ಯ ಹಿಂದೂ ಅಲ್ವಾ? ಅಥವಾ ಮಿಕ್ಕಿದ ಪ್ರಕರಣಗಳಲ್ಲಿ ಸತ್ತಿರುವಂತ ಮಹಿಳೆಯರು, ಅವ್ರ ಕುಟುಂಬದವರು ಅವರೆಲ್ಲ ಹಿಂದೂಗಳಲ್ವಾ? ನಿಮ್ ಪ್ರಕಾರ ಒಬ್ಬ ಮುಸಲ್ಮಾನ ಹಿಂದೂಗಳಿಗೆ ನ್ಯಾಯ ಕೊಡಿಸಿ ಅಂತ ಧ್ವನಿನೇ ಎತ್ತಬಾರ್ದಾ? ನಿಜವಾಗ್ಲೂ ಸಮೀರ್ ಮಾಡಿರುವಂತ ಕೆಲಸ ಮೆಚ್ಚುವಂತ ಕೆಲಸ. ತಾಕತ್ತಿದ್ರೆ, ಯೋಗ್ಯತೆ ಇದ್ರೆ ಅದಕ್ಕೆ ಬೆಂಬಲ ಕೊಡಿ. ಅದನ್ನ ಬಿಟ್ಟು ಟೀಕೆ ಮಾಡೋದು, ಕುಗ್ಸೋದು, ಈ ತರ ಕೆಟ್ಟ ಕೆಲಸ, ಈ ತರ ಹೀನಾಯ ಕೃತ್ಯವನ್ನ ಯಾವನು ಮಾಡಕ್ ಹೋಗ್ಬೇಡಿ. ಈ ವಿಚಾರದಲ್ಲಿ ಯಾರ್ಯಾರು ತೊಡಗಿದಾರೋ, ಯಾರೇ ಆಗಿರ್ಲಿ, ಧರ್ಮಾಧಿಕಾರಿಗಳಾಗಿರ್ಲಿ ಅಥವಾ ಇನ್ಯಾರೋ ಆಗಿರ್ಲಿ, ನನ್ಗೆ ಯಾರು ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಸೌಜನ್ಯ ಸಾವಿಗೆ ಒಂದು ನ್ಯಾಯ ಸಿಗ್ಬೇಕು. ಅಲ್ಲಿವರೆಗೂ ನಾವ್ ಯಾರು ಬಿಡೋದು ಬೇಡ. ಪ್ರತಿಯೊಬ್ರು ಈ ವಿಚಾರದ ಬಗ್ಗೆ ಧ್ವನಿ ಎತ್ತಿ, ಇದಕ್ಕೆ ನಮ್ಗೆ ನ್ಯಾಯ ಸಿಗೋವರೆಗೂ ಬಿಡೋದು ಬೇಡ. ಯಾಕೆ ಅಂದ್ರೆ ಇವತ್ತು ಆ ಹೆಣ್ಣು ಮಗಳಿಗೆ ಆಗಿರುವಂತ ಅನ್ಯಾಯ ನಾಳೆ ದಿನ ನಿಮ್ಮನೆ ಹೆಣ್ಮಕ್ಳಿಗೂ ಆಗ್ಬೋದು. ಅದು ಆಗೋದು ಬೇಡ ಅನ್ನೋದಾದ್ರೆ ಮೊದಲು ಪ್ರತಿಯೊಬ್ರು ಈ ವಿಚಾರದ ಬಗ್ಗೆ ಧ್ವನಿ ಎತ್ತಿ ಗಟ್ಟಿಯಾಗಿ ನಿಲ್ಲಿ. ಆಗಿದ್ದಾಗ್ಲಿ ಸಾಕು, ಹದಿಮೂರು ವರ್ಷದಿಂದ ಆಗಿರೋ ಅನ್ಯಾಯಗಳು ಸಾಕು. ಎಷ್ಟು ಅಂತ ಸಹಿಸ್ಕೋತೀರಾ?
ಯಾರ ಆ ವ್ಯಕ್ತಿ? ಯಾಕೆ ಮಾಡ್ತಾ ಇದ್ದಾರೆ ಇದನ್ನೆಲ್ಲ? ಅಷ್ಟು ಪ್ರಭಾವವಂತರ? ಸಿ ಬಿ ಐ ತನಿಖೆಯನ್ನು ದಿಕ್ತಪ್ಪಿಸೋ ಅಷ್ಟು ದೊಡ್ಡ ಪ್ರಭಾವವಂತನ, ಅಥವಾ ಪೊಲೀಸ್ ತನಿಖೆಯನ್ನ ಕಣ್ತಪ್ಪಿಸುವಂತಹ ಒಬ್ಬ ಪ್ರಭಾವವಂತ ವ್ಯಕ್ತಿನ? ಯಾರೇ ಇರಲಿ, ಅವನು ಎಷ್ಟೇ ದೊಡ್ಡ ವ್ಯಕ್ತಿಯಾಗಿರ್ಲಿ, ಎಷ್ಟೇ ಚಿಕ್ಕ ವ್ಯಕ್ತಿಯಾಗಿರ್ಲಿ, ತಪ್ಪು ತಪ್ಪೇ. ಹೇಗೆ ದರ್ಶನ್ ಅವರ ವಿಚಾರದಲ್ಲಿ ಪಾರದರ್ಶಕವಾಗಿ ತನಿಖೆ ನಡೀತೋ ಅದೇ ರೀತಿ ಸೌಜನ್ಯ ಮತ್ತು ಇತರ ಪ್ರಕರಣಗಳಲ್ಲೂ ಪಾರದರ್ಶಕವಾದ ತನಿಖೆ ನಡೀಬೇಕು, ತಪ್ಪಿತಸ್ಥರಿಗೆ ಸರಿಯಾದ ಶಿಕ್ಷೆ ಆಗ್ಬೇಕು, ಒಂದು ಕಾನೂನು ಮಾಡಬೇಕು, ಇಲ್ಲ ಧರ್ಮಸ್ಥಳದ ಮಂಜುನಾಥ ಸ್ವಾಮಿನೇ ಅವ್ರಿಗೆಲ್ಲ ಸರಿಯಾದ ರೀತಿಯಲ್ಲಿ ಪಾಠ ಕಲಿಸ್ಬೇಕು. ಅಲ್ಲಿವರೆಗೂ ಈ ವಿಡಿಯೋನ ಶೇರ್ ಮಾಡಿ, ಆದಷ್ಟು ಜನರಿಗೆ ಈ ವಿಡಿಯೋನ ಮುಟ್ಟಿಸಿ. ನಮಸ್ಕಾರ.